ಈ ಉಡುಪಿ ತಾಲೂಕಿನ ಎಂಟು ವಲಯದ ಎಂಟು ಏರಿಯಾದಲ್ಲಿ ಅಂದರೆ ಪ್ರತಿ ಗ್ರಾಮವನ್ನು ಪ್ರತಿನಿಧಿಸುವ ಹಾಗೆ ನಾವು ಸುಮಾರು ನೂರ ಐವತ್ನಾಲ್ಕು ಮಂದಿಯನ್ನು ಇವತ್ತು ಆಯ್ಕೆ ಮಾಡಿದ್ದೇವೆ ಮತ್ತು ಅವರಿಗೆ ತರಬೇತಿ ಕೊಡ್ತೇವೆ. ಅವರು ತರಬೇತಿ ಕೊಟ್ಟಂತ ಆ ನೂರ ಐವತ್ನಾಲ್ಕು ಮಂದಿಯನ್ನ ಅಗ್ನಿಶಾಮಕ ದಳದೊಟ್ಟಿಗೆ, ಪೊಲೀಸ್ ಇಲಾಖೆಯೊಟ್ಟಿಗೆ, ಅರಣ್ಯ ಇಲಾಖೆಯೊಟ್ಟಿಗೆ ಅಥವಾ ತಹಸೀಲ್ದಾರರು ಸೂಚಿಸಿದಂಥ ಕಾರ್ಯಕ್ರಮವನ್ನು, ವಿಪತ್ತು ನಿರ್ವಹಣಾ ಕಾರ್ಯಕ್ರಮವನ್ನು ಅವರಿಗೆ ತಕ್ಕ ಅವರ ಶಕ್ತಿಗೆ ಅನುಸಾರವಾಗಿ ಮಾಡಲಿಕ್ಕೆ ಪೂರಕವಾದಂಥ ಒಂದು ವ್ಯವಸ್ಥೆಯನ್ನ ಇವತ್ತು ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ. ಇದು ನಿಜವಾಗಿಯೂ ಒಂದು ದೊಡ್ಡ ಕೊಡುಗೆ ಮಾನ್ಯ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಈ ಸಮಾಜಕ್ಕೆ ಕೊಡುವಂಥದ್ದು ಮಾತನ್ನು. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತೈದು ತಾಲೂಕುಗಳನ್ನ ವಿಪತ್ತು ಪೀಡಿತ ತಾಲೂಕುಗಳಂತ ಘೋಷಿಸಿದ್ದಾರೆ. ಅದರಲ್ಲಿ ಉಡುಪಿ ಜಿಲ್ಲೆ, ಉಡುಪಿ ತಾಲೂಕು ಇದೆ ಎಂಬುದನ್ನು ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ. ಉಡುಪಿ ತಾಲೂಕು ಇವತ್ತು ವಿಪತ್ತು ಪೀಡಿತ ತಾಲೂಕು ಅಂತ ಹೇಳುದು ಯಾಕಂದ್ರೆ ಇಲ್ಲಿ ಕೋಸ್ಟಲ್ ಬೆಲ್ಟ್ ಇದು. ಸಾಧಾರಣ ಕಾರವಾರದಿಂದ ನಾವು ಮಂಜೇಶ್ವರ ಕುಂಬಳೆ ತನಕವೂ ವಿಪತ್ತು ಮಳೆಗಾಲದ ಸಂದರ್ಭದಲ್ಲಿ ಸಮುದ್ರ ಕೊರೆತ ಎಂಬುದು ಖಂಡಿತವಾಗಿಯೂ ಆಗ್ತದೆ. ಮತ್ತೆ ಸಮುದ್ರದಲ್ಲಿ ವಿಪರೀತ ಅಲೆಗಳು ಏರಿ ಬಂದಾಗ ನಮ್ಮ ನದಿಗಳೆಲ್ಲ ಅಲ್ಲಿ ಒಂದು ಒಂದು ಕ್ಷಣಕ್ಕೆ ಅದು ತಟಸ್ಥ ಆಗಿ ಎಲ್ಲ ನದಿ ತೋಟಕ್ಕೆ ನೀರು ಉಕ್ಕಿ ಬರುವಂಥದ್ದು, ಮನೆಯೊಳಗೆ ನೀರು ಬರುವಂಥದ್ದು. ಕಳೆದ ವರ್ಷ ಇದೇ ಟೈಮಲ್ಲಿ ಈ ಇಲ್ಲಿ ಉಡುಪಿ ನಗರವೇ ಮುಳುಗುವಷ್ಟು ಬೇಕಾದಷ್ಟು ಅನಾಹುತಗಳು ಇಲ್ಲಿ ಸಂಭವಿಸಿವೆ. ಆ ಸಂದರ್ಭದಲ್ಲಿ ನಮ್ಮ ಅಗ್ನಿಶಾಮಕ ದಳ ಮತ್ತು ನಮ್ಮ ಶೌರ್ಯ ತಂಡದವರು ಅವತ್ತು ಕೆಲಸ ಮಾಡಿದ್ದಾರೆ ಎಂಬುದು ನಮಗೆ ಗೊತ್ತಿದೆ. ಹಾಗಾಗಿ ಇಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡಲಿಕ್ಕೆ, ಸ್ಥಳೀಯ ಯೋಧರ ಹಾಗೆ ಕೆಲಸ ಮಾಡಲಿಕ್ಕೆ ಇವತ್ತು ಶೌರ್ಯ ತಂಡ ಇವತ್ತು ಉಡುಪಿ ತಾಲೂಕಲ್ಲಿ ಸನ್ನದ್ಧವಾಗಿದೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕರ್ನಾಟಕ ತಾಲೂಕಲ್ಲಿ ತೊಂಬತ್ತು, ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತು ತಾಲೂಕುಗಳಲ್ಲಿ ಸುಮಾರು ಹತ್ತು ಸಾವಿರದ ಐನೂರು ನಿಮ್ಮಂಥ ಸ್ವಯಂ ಸೇವಕರು ಇವತ್ತು ರಾತ್ರಿ ಹಗಲು ಎಂಬಂತೆ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಾನು ಹೇಳುದಿದ್ರೆ ನೋಡಿ, ನಿನ್ನೆ ನಿನ್ನೆನೆ ನಮ್ಮ ಬೆಳ್ತಂಗಡಿ ತಾಲೂಕಿನ ಎಸ್ ಡಿ ಎಂ ಆಸ್ಪತ್ರೆಯ ಆವರಣ ಗೋಡೆ ಅಡ್ಡ ಬಿದ್ದು ಆ ಮೇಲಿನ ಮನೆ ಕುಸಿಯುವ ಭೀತಿಯಲ್ಲಿತ್ತು. ಅಲ್ಲಿ ಸುಮಾರು ಹನ್ನೆರಡು ಹದಿನಾಲ್ಕು ಬೈಕುಗಳು ಆವರಣ ಗೋಡೆ ಅಡಿಗೆ ಬಿದ್ದು ಅದು ಜಖಂಗೊಂಡಿವೆ. ಅದನ್ನೆಲ್ಲ ತೆರವುಗೊಳಿಸುವ ಕೆಲಸ ಶೌರ್ಯದವರು ಮಾಡಿದರು. ನೆರಿಯದಲ್ಲಿ ರಾತ್ರಿ ಮೂರುವರೆ ಗಂಟೆಗೆ ದೊಡ್ಡ ಗಾಳಿ ಮಳೆ ಬಂತು, ಎರಡು ಮೂರು ನಾಲ್ಕು ದಿನದ ಹಿಂದೆ. ಆ ನೆರಿಯ ಆ ಪರಿಸರದ ಮನೆಯೊಳಗಿರುವಂಥ ಜನರು ಆರಾಮವಾಗಿ ಮಲಗಿದ್ರು ಪಾಪ. ಎಲ್ಲಿ ಓಡುವುದು? ಮಳೆ ಬರುವಾಗ ಮನೆ ಮನೆಯೊಳಗೆ ಇರಬೇಕಲ್ವಾ? ಅವರ ಮನೆಯ ಸೂರಿನಡಿಯಲ್ಲಿ ಅವರಿದ್ದರು. ಆದರೆ ಮನೆಯ ಬದಿಯಲ್ಲಿರುವಂತಹ ತೆಂಗಿನ ಇದು ಮಾವಿನ ಮರ, ಹಲಸಿನ ಮರ, ರಬ್ಬರ್ ಗಿಡಗಳೆಲ್ಲವೂ ಮನೆಗೆ ಬಿದ್ದು ದೇವರ ದಯೆಯಿಂದ ಅವರಿಗೆ ಇದೇನು ಆಗಲಿಲ್ಲ. ಅಲ್ಲೆಲ್ಲ ಮನೆ ಜಖಂಗೊಂಡಿದೆ. ಇಂತಹ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಮನೆಗಳಿಗೆ ರಾತ್ರಿ ಮೂರುವರೆ ಗಂಟೆಗೆ ಹೋಗಿ ನಮ್ಮ ಶೌರ್ಯ ಸ್ವಯಂ ಸೇವಕರು ಇನ್ನೂರ ನಲವತ್ತು ಸ್ವಯಂ ಸೇವಕರು ಹೋಗಿ ತುರ್ತು ಸ್ಪಂದನೆ ಮಾಡಿ ಆ ಮನೆಗಳ ತೆರವುಗೊಳಿಸಿ ಎಲ್ಲಾ ಮನೆಗಳಿಗೆ ಟಾರ್ಪಲ್ ಹಾಕಿದ ಕೆಲಸವನ್ನ ತುರ್ತಾಗಿ ಮಾಡಿದ್ದು ಇದು ನಮ್ಮ ಶೌರ್ಯ ತಂಡದವರು. ಅವರು ಖಂಡಿತವಾಗಿಯೂ ತಹಸೀಲ್ದಾರನ್ನ ಕಾಯಲಿಲ್ಲ, ಅವರು ಖಂಡಿತವಾಗಿಯೂ ಆ, ವಿಪತ್ತು ನಿರ್ವಹಣಾ ಕೋಶದವರನ್ನ ಕಾಯಲಿಲ್ಲ, ಅವರು ಖಂಡಿತವಾಗಿಯೂ ಯಾರನ್ನೂ ಕಾಯಲಿಲ್ಲ. ಯಾಕಂದರೆ ಎಲ್ಲಿ ಏನಾಗಿದೆ ಎಂಬುದು ಮೊದಲು ಗೊತ್ತಾಗುವುದು ಸ್ಥಳೀಯ ಯುವಕರಿಗೆ. ಅವರಿಗೆ ಜಿಯೋಗ್ರಾಫಿಕ್ ಏರಿಯಾ ಗೊತ್ತಿರ್ತದೆ. ಯಾರ ವಿವೇಕ್ ಪಾಯ್ಸರ ಮನೆ ಅಂತ ಹೇಳಿದ್ರೆ ಅವ್ರು ಬಂದ ತಕ್ಷಣ ಬರ್ಲಿಕ್ಕೆ ಅವರಿಗೆ ದಾರಿಯೂ ಗೊತ್ತಿರ್ತದೆ. ಎಷ್ಟು ಶಾರ್ಟ್ಕಟ್ ಅಲ್ಲಿ ಬರಬೇಕು ಅಂತ ಗೊತ್ತಿರುವುದು ಅಲ್ಲಿಯ ಸ್ಥಳೀಯ ಯುವಕರಿಗೆ. ಎನ್ ಡಿ ಆರ್ ಎಫ್ನವರು ಬಂದ್ರೆ ಅವರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರುತ್ತೆ. ಉದಾಹರಣೆಗೆ ಉತ್ತರ ಕರ್ನಾಟಕ, ಕೃಷ್ಣಾ ನದಿ ನೀರು.